ವೀಕ್ಷಕರೇ, ಇದು ನಮ್ಮ Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ.
ಈ ದಿನ ವಿಶೇಷ ಏನಪ್ಪ, ಶನಿವಾರ. ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ? ಆಂಜನೇಯ ಆರಾಧನೆಯ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ದಿನ ಆಂಜನೇಯನ ಹೇಗೆ ಉಳಿಸ್ಕೋಬೇಕು ಅಂತ ನಾನು ನಿಮಗೆ ಸರಳ ರೂಪದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈ ಪರಿಹಾರಕ್ಕೆ ಏನು ಬೇಕು? ಇಪ್ಪತ್ತೊಂದು ಚಿಗಿರಿದ ವಿಳೆದೆಲೆ ಬೇಕು. ಅಂದರೆ ಚಿಗಿರೋದು, ಅರ್ದಿರೋದು ಬೇಡ, ಮತ್ತು ಕೊನೆ ಕಟ್ಟಾಗಿರೋದು ಬೇಡ, ಚೆನ್ನಾಗಿರೋ ವಿಳೆದೆಲೆ. ಆ ಇಪ್ಪತ್ತೊಂದು ಎಲೆಯನ್ನು ಪನ್ನೀರಿನಿಂದ ತೊಳಿರಿ. ಪನ್ನೀರಿಂದ ತೊಳೆದಾದ ಮೇಲೆ ಅರಿಶಿನ ಕಲರ್ ದಾರ ತೆಗೆದು ಅದನ್ನು ಒಂದೊಂದೇ ಕಟ್ತಾ ಬನ್ನಿ ಹಾರ ರೂಪದಲ್ಲಿ. ನಿಮಗೆ ಗೊತ್ತಿರುತ್ತೆ, ಈ ಪರಿಹಾರ ಎಲ್ಲರೂ ಮಾಡಿರ್ತೀರ. ಆದರೆ ಆ ದಾರದಲ್ಲಿ ಇಪ್ಪತ್ತೊಂದು ವಿಳೆದೆಲೆಯನ್ನು ಕಟ್ಟಿ ಆ ಎಲೆಗೆ ಒಂದೊಂದು ಸಿಂಧೂರ, ಅಂದರೆ ಸಿಂಧೂರ ಅಂತಂದರೆ ಹಳದಿ ಕಲರ್ ಬರುತ್ತೆ ಕೆಲವೊಂದು ಸಲ, ಕೆಲವೊಂದು ಸಲ ಸಿಂಧೂರ ಆಂಜನೇಯ ಸಿಂಧೂರ ಅಂತಲೇ ಸಿಗುತ್ತೆ. ಆ ಆಂಜನೇಯನ ಸಿಂಧೂರನ ಒಂದೊಂದು ಬೊಟ್ಟನ್ನು ಇಡಿ. ಆ ಬೊಟ್ಟನ್ನು ಇಟ್ಟು ಇಪ್ಪತ್ತೊಂದು ಎಲೆಯನ್ನು ಆಂಜನೇಯನಿಗೆ ಹಾರವಾಗಿ ಅರ್ಪಣೆ ಮಾಡಿ. ಇದರಿಂದ ಏನಾಗುತ್ತೆ ಅಂತಂದರೆ, ತುಂಬ ದೀರ್ಘಕಾಲದಿಂದ ಕಾಯಿಲೆಯಿಂದ ನರಳುತ್ತಿರುವವರು ವಾಸಿಯಾಗ್ತಾರೆ, ಶೀಘ್ರವಾಗಿ ಗುಣಮುಕ್ತರಾಗ್ತಾರೆ. ಅದ ನಂತರ ತುಂಬ ದಿನದಿಂದ ಮಾಂತ್ರಿಕ ಮಾಟದಲ್ಲಿ ಹೊಡೆತ ಬಿದ್ದಿರುವಂತಹ ಜನರು ಈ ವಿಳೆದೆಲೆ ಪರಿಹಾರದಿಂದ ಗುಣಮುಕ್ತರಾಗ್ತಾರೆ. ಆ ಮಾಟ ಮಂತ್ರ ಅನ್ನೋ ಒಂದು ವಿಷಯ ಕಡಿಮೆಯಾಗುತ್ತೆ. ಮತ್ತು ಸಂಸಾರದಲ್ಲಿ ನೆಮ್ಮದಿನೇ ಇಲ್ಲ ಅನ್ನೋರು ಈ ಪರಿಹಾರವನ್ನು ಮಾಡ್ಬೋದು. ಮತ್ತು ಚಿಕ್ಕ ಮಕ್ಕಳು ಏನೇ ಆಹಾರ ಮಾಡಿದ್ರೂ ತಿನ್ನೋದಿಲ್ಲ, ಅವರು ಯಾವಾಗಲೂ ಚಿಕ್ಕವರಾಗಿಯೇ ಕಾಣ್ತಾರೆ, ಬೆಳವಣಿಗೆಯೇ ಇಲ್ಲ ಅನ್ನೋರು ಸಹ ಈ ಒಂದು ಇಪ್ಪತ್ತೊಂದು ಎಲೆಯ ವಿಳೆದೆಲೆಯನ್ನು ಸಿಂಧೂರ ಹಚ್ಚಿ ಹಾಕೋದ್ರಿಂದ ಈ ಮಕ್ಕಳ ಆರೋಗ್ಯವಂತರಾಗ್ತಾರೆ, ಚೆನ್ನಾಗಿ ಊಟ ಮಾಡ್ತಾರೆ, ಚೆನ್ನಾಗಿ ಬೆಳೀತಾರೆ, ಮಕ್ಕಳಿಗೆ ಯಾವುದೇ ರೀತಿಯಾದ ತೊಂದರೆಯೂ ಇರೋದಿಲ್ಲ. ಅಂದಂಗೆ ವ್ಯಾಪಾರಸ್ಥರು ಏನೇ ವ್ಯಾಪಾರ ಮಾಡಿದರೂ ತುಂಬ ನಷ್ಟ ಆಗ್ತಾಯಿದೆ, ಅದಕ್ಕೆ ನಾನು ಏನು ಮಾಡಲಿ ಅನ್ನೋರು ಈ ಆಂಜನೇಯ ದೇವಸ್ಥಾನದಲ್ಲಿ ಬಾಳೆಹಣ್ಣು, ಯಾವುದಾದ್ರೂ ಬಾಳೆಹಣ್ಣು ಆಗ್ಬೋದು, ಬಾಳೆಹಣ್ಣು ಮತ್ತು ಒಣ ಖರ್ಜೂರ ಎರಡು ಸೇರಿ ನೈವೇದ್ಯ ಮಾಡಿ ದೇವಸ್ಥಾನದಲ್ಲೇ ಹೊರಗಡೆ ಇರುವವರಿಗೆ ಈ ನೈವೇದ್ಯದ ಪ್ರಸಾದ ಕೊಡೋದ್ರಿಂದ ನಿಮ್ಮ ವ್ಯಾಪಾರದ ನಷ್ಟ ಕಡಿಮೆ ಆಗುತ್ತದೆ, ಲಾಭ ಜಾಸ್ತಿ ಆಗುತ್ತದೆ. ಆಂಜನೇಯವನ್ನು ಹೀಗೆ ಪೂಜಿಸಿ ಪೂಜಿಸಿ ಒಲಿಸ್ಕೊಳ್ಳೋದ್ರಿಂದ ನಮಗೆ ನಾನಾ ರೀತಿಯಂತಹ ಕಾರ್ಯಗಳು ಸಿದ್ಧಿಯಾಗುತ್ತದೆ. ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.